ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ತೊಂದ್ರೆ
ಹಾಡ್ಕಿ ಜೀವನ ಪ್ರಾರಂಭ ಮಾಡ್ಬೇಕಂತೇಳಿ ನಿಮ್ಗೆ ಯಾವಾಗ ಅನ್ಸಿದ್ರಿ ಇದು?
ನಂದು ಅವಕಾಶ ಕೇಳೋ ಚಟಾರಿ.
ಹಾ ರೀ.
ಎಲ್ಲಿ ಹಾಡ್ಕೆ ಅದಾವ ಅಂದ್ರೂ ಅಲ್ಲಿ ಹೋಗುದ್ರಿ.
ಹಾ ರೀ.
ಹೋದು ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಾನು ಹಾಡ್ತೀನಿ, ನನಗ ಒಂದ್ ಒಂದ್ ಹಾಡು ಹಾಡ್ಲಿಕ್ಕೆ ಹಚ್ಚಿರಣ.
ಒಂದು ಅವಕಾಶ ಕೊಡ್ರಿ ಈ.
ಇಲ್ಲಿ ಒಂದೇ ತೌಲತ್ತಲ್ರಿ, ಎಷ್ಟೋ ತೌಲಿನ ಹಾಡ್ಲಿಕ್ಕೆ ಹೋದ್ರು ರೌತೋಣ ಹಾಡ್ಲಿಕ್ಕೆ ಹಚ್ಚಾರ.
ಹಾ ರೀ. ಅಚ್ಚಾ.
ಹಂಗ ಏನಾರೇ ಒಂದ್ ಸಂದರ್ಭ ಬಂದ್ರು ನಮಗ ಗೊರ್ನಾಳ್ ಬಸವ ಮಾಸ್ತರ್ ಅದಾರ ಅವ್ರ.
ಅವರು ನಮಸ್ಕಾರ. ಇವತ್ತು ನಾವು ಪುಣ್ಯಕ್ಷೇತ್ರಗಳನ್ನ ಪರಿಚಯ ಮಾಡುತ್ತಾ ಸಂಚಾರ ಮಾಡುತ್ತಾ ವಿಜಯಪುರ ಜಿಲ್ಲೆಗೆ ಆ, ನಿನ್ನೆ ಬಂದಿದ್ವಿ. ಅದಾದ ನಂತರ ವಿಜಯಪುರ ಜಿಲ್ಲೆ ಮುಗಿಸ್ಕೊಂಡು ಇಲ್ಲೇ ಸಿಂದಗಿ ತಾಲೂಕದಾಗ ಬಂದೇವು ವಿಜಯಪುರ ಜಿಲ್ಲೆಯಿಂದ. ಅವ್ರು ಹಾಡ್ಕಿ ಪ್ರಾರಂಭ ಮಾಡಿರೋದು ಬಹಳ ಕಡಿಮೆ ಅವಧಿ ಅಂತಂದ್ರೆ ಬಹಳ ಅಂದ್ರೆ ಬಹಳ ಕಡಿಮೆ ಅವಧಿಯಲ್ಲಿ ಅವರೊಂದು ಅವ್ರು ಏನು ಟಾರ್ಗೆಟ್ ಐತಲ್ಲ ಆ ಟಾರ್ಗೆಟ್ಗೆ ಅವ್ರು ರೀಚ್ ಆದ್ರು. ಯಾಕಂದ್ರೆ ಕೆಲವೊಂದು ಮೇಳಗಳು ಎಷ್ಟೋ ಹತ್ತು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಗಟ್ಲೆ ಹಾಡ್ಕಿ ಮಾಡಿ ಇವತ್ತಿಗೆಲ್ಲೋ ಒಂದು ಕಡೆ ಬೆಳಕಿಗೆ ಬರುವಂತ ಒಂದು ಕಾಲ ಇದು. ಕರ್ನಾಟಕ ಮಹಾರಾಷ್ಟ್ರ ರಾಜ್ಯದಲ್ಲಿ ತಿರುಗಾಡಿ ಹಾಡ್ಕಿ ಮಾಡುವಂತ ಆ ನಮ್ಮ ಸಿಂದಗಿ ತಾಲೂಕಿನ ಆ ಸಣ್ಣ ಹಳ್ಳಿಯ ಬುದ್ಯಾಳ ಗ್ರಾಮದ ಶ್ರೀ ನೀಲಮ್ಮದೇವಿ ಡೊಳ್ಳಿನ ಹಾಡ್ಕಿಯ ಸಂಘದ ಆ ಮುಂಬೆಳಕಾರು ಮತ್ತು ಅವರ ಒಂದು ಹಾಡ್ಕಿ ಮೇಳನು ಕೂಡ ಅವರು ಕೂಡ ನಡೆಸ್ತಾರ. ನಮಸ್ಕಾರ ಅಣ್ಣ, ಆರಾಮದಿರಣ್ಣ ಎಲ್ಲಾರು?
ಆರಾಮ ಆರಾಮ.
ಎಲ್ಲರೂ ಆರಾಮದಾರ. ಅವ್ರ ಜೋಡಿ ನಾವ್ ಇವತ್ತು ಅವ್ರ ಹಾಡ್ಕಿನ ಪ್ರಾರಂಭ ಎಲ್ಲಿಂದ ಮಾಡಿ ಎಲ್ಲಿಗೆ ಬಂದ ಅವ್ರ ಜೀವನವನ್ನ ಈ ಹಾಡ್ಕಿ ಒಳಗೆ ಬದಲಾಯಿಸ್ತು ಮತ್ತು ಎಲ್ಲಿಂದ ಪ್ರಾರಂಭ ಆಯ್ತು ಅನ್ನುವಂಥದನ್ನ ಒಂದು ಸಣ್ಣ ಸಂದರ್ಶನ ಮಾಡಿ ನಿಮ್ಗೆಲ್ಲರಿಗೂ ತಿಳಿಸ್ತೇವೆ. ಯಾಕಂತಂದ್ರೆ ನಿಮ್ಗೆಲ್ಲರೂ ಕೂಡ ಒಂದು ಆಸೆ ಐತಿ, ಸಿದ್ದು ಅನ್ನಾರ್ದ ಅವ್ರ ಜೀವನ ಒಳಗೆ ಹೆಂಗ ಅದಾರ, ಅವ್ರ ಜೀವನ ಹೆಂಗದ ಅಂತೇಳಿ ಅಂತ ಕೇಳುವಂತ ಒಂದು ನಿಮ್ಗೆಲ್ಲರಿಗೂ ಕುತೂಹಲ ಐತಿ, ಅದನ್ನ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಆ ನಮಸ್ಕಾರ ಸಿದ್ದು ಅಣ್ಣ, ಹೇಗ್ ನಡ್ದದ್ರಿ ಎಲ್ಲ?
ನಮಸ್ಕಾರ. ಎಲ್ಲಾ ಮಾಳಿಂಗರಾಯ ಬೀರದೇವ್ರ ಅಮೋಘ ಸಿದ್ಧನ ಆಶೀರ್ವಾದದಿಂದ ಭಾಳ ಚಂದ ನಡ್ದದ್ರಿ.
ನಡ್ದದ್ರಿ. ಈ ಹಾಡ್ಕಿ ಜೀವನ ಪ್ರಾರಂಭ ಮಾಡ್ಬೇಕಂತೇಳಿ ನಿಮ್ಗೆ ಯಾವಾಗ ಅನ್ಸಿದ್ರಿ ಇದು?
ಏನ್ ತೊಂದ್ರೆ ಈ ಅಂದ್ರ ನಮ್ಮ ಹಾಡ್ಕಿ ಪ್ರಾರಂಭ ಅಂದ್ರ ನಮಗ ಹಾಡ್ಬೇಕಂತ ಅನ್ಸಿದ್ರೆ ನಾವು ಕಮ್ಮಿ ಕಮ್ಮಿ ಅಂದ್ರ ಒಂದ ಹದಿಮೂರ್ ಹದಿನಾಲ್ಕು ವಯಸ್ಸು ಇತ್ರಿ ಆ ಟೈಮ್.
ಹಾ ರೀ. ಹ್ಞೂ ರೀ. ಅಂದ್ರೆ ಆ ಟೈಮ್ದಾಗ ಇದನ್ನು ಹಾಡ್ಕೊಂತ ಬಂದಿರಿ?
ಹಾಡಿಲ್ರಿ ಅವಾಗ.
ಹಾಡಿಲ್ಲ. ಹಾ
ಹಾಡ್ ಅಂದ್ರ ಅದ್ರ ಮ್ಯಾಗ ಒಂಥರ ಅಪೇಕ್ಷೆ ಬಾಳ್ರಿ.
ಹಾ ಹಾ ರೀ.
ನಾವು ಸಣ್ಣವ್ರಿದ್ದಾಗ ನಮ್ಮ ಅಪ್ಪವ್ರು ಏನ್ ಮಾಡೋರ್ರಿ, ಟೇಪ್ ಇದ್ವಲ್ರಿ ಹಿಂದ್ ಕ್ಯಾಸೆಟ್ ಹಾಕವ್ ಟೇಪ್, ಕ್ಯಾಸೆಟ್ ಸಿರ್ಸಕ್ ಹೋಗನ್ ಕ್ಯಾಸೆಟ್ ಆಟ ಆಗಿನ ಟೈಮಿಗೆ ಭಾಳ ಪಬ್ಲಿಕ್ ರೀ ಅದು.
ಹಾ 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 ರೀ. ಕ್ಯಾಸೆಟ್ ಪಬ್ಲಿಕ್ ರೀ ಎಲ್ಲ ಕಡೆ.
ಹೌದ್ರಿ. ಅವಾಗ ಅವ್ರ ಕ್ಯಾಸೆಟ್ ತಂದು ಮನ್ಯಾಗ ಹಾಕೋದ್ರಿಂದ ಕೇಳಿ ಕೇಳಿ ನಮಗ್ ಒಂಥರ ಹವ್ಯಾಸ ಅನಸ್ತ್ರಿ.
ಅದು ತಲ್ಯಾಗ ಗುಂಗ್ ಹಿಡಿದು ಬಿಟ್ಟದ್ರಿ.
ತಲ್ಯಾಗ ಗುಂಗ್ ಹಿಡಿತ್ರಿ. ಆ ಅವ್ರ ಕೇಳೋಕ್ಕಿಂತ ಹೆಚ್ಚಾಗಿ ನಾನೇ ಹಾಕೊಂಡ್ ಕೇಳೋದ್ರ ಅದ್ರಲ್ಲಿ ಸಿರ್ಸಕ್ ಪಕ್ಕನ ಹಾಡಂದ್ರ ಅಟ್ ಇಷ್ಟ ರೀ ಅವಾಗ.
ಹಾ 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 ಇಷ್ಟ ರೀ.
ಹಾ ರೀ. ಆ ಹಿಂಗ ಮಾಡ್ಕೋತ ಮಾಡ್ಕೋತ ಮುಂದ್ ಏನಾಯ್ತ್ರಿ, ಇಲ್ಲಿ ನಮ್ಮೂರ ಜಾತ್ರೆ ಕಾಳಿಕಾದೇವಿ ಜಾತ್ರೆ ಐತಿ, ಮೂರ್ ವರ್ಷಕ್ಕೊಮ್ಮೆ ಜಾತ್ರೆ.
ಮೂರು ವರ್ಷಕ್ಕೊಮ್ಮೆ.
ಹಾ ರೀ.
ಹಾ
ಜಾತ್ರೆಗೆ ಇಂಗಳೇಶ್ವರ ಶ್ರೀಸಲ್ ಕಾಕಾಗ ಮತ್ತ ಉಮ್ದಿ ಮಾನಸಿದ ಮಾರಾಯರಿಗೆ ಹಾಡ್ಕಿ ಬೋದ್ಯಾಳದಾಗ ರೀ ಹಾಡ್ಕಿ ಇದ್ದು ರೀ.
ಇಲ್ಲೇ ರೀ.
ಅವಾಗ ನಾ ಈ ಹಾಡ್ಕಿ ಕೇಳ್ತಿದ್ದೆ ಖರೆ, ಅವ್ರನ್ನ ನೋಡ್ಬೇಕು ಅನ್ನೋದು ಒಂದ್ ಭಾಳ ತಲೆ ಕೂತಿತ್ರಿ.
ಹಾ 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 ರೀ.
ಅಂದ್ರ ಸದ್ಯಕ್ಕೆ ಅವ್ರನ್ನ ಭಂಡಾರ ಇಟ್ರು ಕರ್ಸಿದ್ರು ಹಾಡಿಕೆ ಚಲೋ ಅದು ಹೋಗಿ ನಂದು ಹವ್ಯಾಸ ಏನಪ್ಪಾ ಅಂದ್ರಿ, ಆ ಹಾಡು ಕೇಳೋಕ್ಕಿಂತ ಅವ್ರು ನೋಡ್ಬೇಕನ್ನೋದು ಒಂದು ಭಾಳ ಚಲೋ ರೀ.
ಒಂದು ಹವ್ಯಾಸ.
ಹಾ, ಅವ್ರ ಹೆಂಗ ಅದಾರ ಹೋಗಿ ಆ ದಿಮ್ಮನಿಗೆ ಕೂತೇರಿ ನಾ. ಹಾ ರೀ.
<laughs>
ಆ ಅವ್ರು ಕುಣಿದು ಜನ ಎಲ್ಲ ಅವ್ರಿಗೆ ಕೂಗ್ ಹೊಡೆದು ಒಂಥರ ಸಪೋರ್ಟ್ ಮಾಡೋದು, ಹಂಗ ರೊಕ್ಕ ಎಲ್ಲ ತಂದು ಹಾಕೋದ್ರಿಂದ ಇದನ್ನ ನಾನು ಮಾಡಿದ್ರೆ ಹೆಂಗೈತಿ, ಹಾ
ಅಂದ್ರೆ ನಿಮ್ಗೊಂದು ಆಸೆ ಉಟ್ಕೊಂಡು ನಾನು ಒಂದ್ ದಿವ್ಸ ಹಿಂಗ ನಿಂತು ಹಾಡ್ಬೇಕನ್ನೋ ಹವ್ಯಾಸ
ಹಾ ಹಿಂಗ ಹಾಡ್ಬೇಕನ್ನಂಥದ್ದು ಒಂದು ಹವ್ಯಾಸ ಉಳಿತ್ರಿ ನಮ್ಗ. ಮುಂದ ಬರ್ಬರ್ತ ಏನೈತ್ರಿ, ಹಿಂಗ ಆ ಎಲ್ಲಾ ಕಡೆ ನಾವು ಹಾಡ್ ಕೇಳೋದು ಮಾಡೋದು ಮಾಡೋದು ನಡೀತ್ರಿ. ಇಲ್ಲಿ ಆಸ್ಪಾಸ್ ಎಲ್ಲೇ ಹಾಡ ಹಾಡ್ಕಿ ಇವತ್ತು ಅದಾವತ್ತಂದ್ರ ಆವಾಗ ಹೆಂಗಿತ್ತಂದ್ರಿ, ಈಗ ನಾವು ವಾಟ್ಸಪ್ ಬಂದವು ಬರ್ದ್ ಚಾಟ್ ಮಾಡಿ ಗ್ರೂಪಿಗೆ ಅದ್ ಹಾಕ್ತೇವ್ರಿ.
ಹಾಕ್ತೀವ್ರಿ.
ಅವಾಗ ಏನ್ ಮಾಡ್ತಿದ್ರಿ, ಹ್ಯಾಂಡ್ ಬಿಲ್ ಅದ್ ಬಿಡ್ತಿದ್ರಲ್ರಿ.
ಹಾ ಹಾ ರೀ.
ಈಗನೂ ಬಿಡ್ತಾರ್ರಿ, ಅಂದ್ರ ಆಗಿನ ಟೈಮಿಗೆ ಇದು ವಾಟ್ಸಪ್ ಇದ್ದಿದ್ದಿಲ್ರಿ.
ಈಗನು ಬಿಡ್ತಾರೆ ಬಿಟ್ಟಾರ.
ಒಂದ್ ಈ ಕಡೆ ಒಂದ್ ಆರೇಳು ವರ್ಷ ಆಯ್ತ್ರಿ.
ಹಾ ಹಾ.
ಹಿಂದಕ್ ನಾವು ಸಣ್ಣವ್ರಿದ್ದಾಗ ವಾಟ್ಸಪ್ ಅಂತ ಕಮ್ಮಿ ಇದ್ವು ರೀ.
ಅವಾಗ ಅದ್ ಹ್ಯಾಂಡ್ವಿಲ್ದಾಗ ಹೆಸರು ಬರೋದು ಹಾಡ್ಕಿ ಮ್ಯಾದವ್ರಿಗೆ ಅವಾಗ ಅದೊಂದ್ ದೊಡ್ಡ ಇದು ಇದ್ದಂಗ್ರಿ ಅದು.
ಹೌದ್ರಿ ಹೌದ್ರಿ. ಅದ ಹಿಂಗ್ ನಮ್ಮೂರಿಗೆಲ್ಲ ಹ್ಯಾಂಡ್ ಬಿಲ್ ಅಂಟಿಸ್ದಂದ್ರ ಆಸ್ಪಾಸ್ ಎಲ್ಲೇ ಹಾಡ್ಕಿ ಅದಾವಂದ್ರು ರೀ, ಬಿಟ್ಟಿಲ್ರಿ ನಾ.
ಹಾ ಹಾ ರೀ. ಓ,
ಒಟ್ಟು ಹೊಕ್ಕಿದಾರೆ ಕೇಳಕ್.
ಅಂದ್ರೆ ಎಲ್ಲೇ ಹಾಡ್ಕಿ ನಡೆದ್ರು ನೀವು ಅಲ್ಲಿ ಹಜರ್ ಇದ್ದವ್ರು.
ಹೌದ್ರಿ, ಅಲ್ಲಿ ಕೇಳ್ತಿದ್ರಿ. ಇಲ್ಲಿ ನಮ್ ಸುತ್ತಮುತ್ತ ಹಳ್ಳ್ಯಾಗ ಎಲ್ಲೇ ಇರ್ಲಿ ಹಿಂಗ ಅವನ್ನ ಹಾಡೋದು, ತುಂಬ್ಕೊಂಬರೋದು, ಆ ಬುಕ್ದಾಗ ಬರ್ಕೊಳ್ಳೋದು, ನಮ್ಮ ಮನೆಗೆ ಕೂತ್ ಮತ್ತೆ ಕಲಿಯುದ್ರಿ.
ಹಾ ಹಾ ರೀ.
ಹಾ ಹಾ ರೀ.
ಅಂದ್ರೆ ಈಗ ನೀವು ರೀ ಮೊಟ್ಟ ಮೊದಲಿಗ್ರಿ ಈ ಮ್ಯಾಳದಾಗ ಅಂತೇಳಿ ಅಲ್ರಿ, ನೀವು ಹೊರಗಿದ್ದಾಗಲಿ ಅಥವಾ ಮ್ಯಾಳದಾಗ ಇದ್ದಾಗಲಿ ಮೊಟ್ಟ ಮೊದಲಿಗೆ ನೀವು ಎಲ್ಲಿ ನಿಮಗೊಂದು ವೇದಿಕೆ ಸಿಕ್ಕಿತ್ರಿ ಹಾಡ್ಲಕ್ ಅಂತೇಳಿ?
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ನಮ್ಮೂರಾಗೆ ರೀ, ನಮ್ಮೂರಾಗೆ ರೀ.
ನಿಮ್ಮ ಊರಾಗ ರೀ.
ಮೊಟ್ಟ ಮೊದಲ ಇಲ್ಲಿ ನಮ್ಮ ಇಲ್ಲಿ ಕೊಗಟ್ನೂರ್ ರೌತೋಣ ಅದಾರ.
ಹಾ ಹಾ ರೀ.
ಕೊಗಟ್ನೂರ್ ರೌತೋಣರಿಗೆ ಸಂಕನಾಳ ಗೀತ ಹಾಕಾಗ ನಮ್ಮೂರಾಗ ಹಾಡ್ಕಿದ್ವಿ.
ಹಾ ಹಾ ರೀ.
ಅವಾಗ ನಾ ಸುಮ್ಮನೆ ಎಲ್ಲಾರ ಹಿಂಗ ಹಾಡ್ಕೋತ ತಿರುಗಾಡೋದು ಮಾಡೋದ್ರಿಂದ ಒಂದ್ ಸ್ವಲ್ಪ ಊರಾಗ ಹಾಡ್ತಾನ ಹಾಡ್ತಾನೋ ಹಾಡ್ತಾನ ಅಂತ ಹಿಂಗಿತ್ರಿ.
ಹಾ ಹಾ ಹಾ.
ಅಲ್ಲಿ ನಮ್ಮೂರಾಗ ಹಾಡ್ಕಿ ದಿನ ಅವತ್ ಏನಾಯ್ತು, ಹಾಡ್ಲಕತ್ರು, ನಾನು ಒಂದ್ ಹಾಡ್ತೀನಿ ರೀ, ನಂದು ಅವಕಾಶ ಕೇಳು ಚಟಾರಿ, ನಾನು ಹಾಡ್ತೀನಿ ಅಂದರಿ.
ಹಾ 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 ಹಾ.
ಆ ರೌತೋಣ್ಣವ್ರು ಹಾಡ್ಲಕ್ ಹಚ್ಚದಾಗ ಸಿರ್ಸಾಪ್ ಕಂದದು ಬಾರಮತಿ ಗೌಡ್ರ ಮಗನ ನನ್ನ ಮಾಳಿಂಗರಾಯ ಅಂತ ಸುತ್ತು ಹಾ ಆ ಆ ಕ್ಯಾಲಿ ಹಾಡಿದ್ದೆ ನಾ.
ಹಾ, ಎಂತ ಸತ್ತುಳ ಶರಣು.
ಅವಾಗ ಏನೋ ಒಂದು ಅದ್ ಕರೆಕ್ಟ್ ಹಾಡ್ದೆ ರೀ ಅನಸ್ತ್ರಿ, ಏನೋ ಒಂದ್ ಹಾಡ್ಬೇಕು ಇದನ್ನ ಬಿಡಬಾರ್ದೈತಿ ಅನ್ಕೊಂಡು ಹಂಗೆ ಎಲ್ಲಿ ಹಾಡ್ಕಿದ್ರು ಕೇಳಕ್ ಹೋಗೋದು, ಒಟ್ಟೆ ಅವ್ ಹಾಡ್ ತುಂಬ್ಕೊಂಬರೋದು ಹಾಡುದ್ರಿ, ಒಬ್ಬನೇ ಹಾಡುದ್ರಿ.
ಹಾ ರೀ. ಮತ್ತ ಅವಾಗ ಸಿರ್ಸಲ್ ಕಾಕಾರ ಹಾಡುಗಳು ಹಂಗ ಇದ್ದು ಬಿಡ್ರಿ ಅವು.
ಹಾ ರೀ.
ಅಂದ್ರೆ ಕಡದ ಎಲ್ಲಾರ್ಗೆ ಅರ್ಥ ಆಗುವಂತ ಹಾಡಿದ್ದು ಅಂದ್ಮೇಲೆ ನಿಮಗೂ ಲಗೇನ ಅದು ತಲ್ಯಾಗ ಹೋಗಿ ಬಿಡ್ತದ.
ಹೌದ್ ಹೌದ್ರಿ, ತಲೆ ಹಾಕೋತ್ರಿ.
ಹಾ ರೀ.
ಹಾ ರೀ.
ಆಯ್ತ್ ಆಯ್ತ್ ಈಗ ನೀವು ಅಲ್ಲಿ ಮೊದಲನೇ ಸಲ ಏನ ಹಾಡ್ಕಿ ಚಾಲು ಮಾಡಿದ್ರಲ್ರಿ, ಅವಾಗ ನಿಮಗೂ ಒಂದ್ ಎರಡು ದಿವ್ಸ ಅನ್ಸಿರ್ಬೋದಲ್ರಿ, ನಾ ಒಂದ್ ಇದನ್ನ ಹಾಡಿನಪ್ಪ ಅನ್ನೋಂಗ ಒಂದ್ ಖುಷಿ.
ಈಗ ಹಾ ರೀ. ಏ ಅದು ಎಷ್ಟೋ ದಿನ ನನ್ ತಲೆ ಕೂತ್ರಿ ಅದು.
ಹಾ ಹಾ ರೀ.
ಎಲ್ಲಿ ಹಾಡ್ಕೆ ಅದಾವ ಅಂದ್ರೂ ಅಲ್ಲಿ ಹೋಗುದ್ರಿ.
ಹಾ ರೀ.
ಹೋಗೋದು ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಾನು ಹಾಡ್ತೀನಿ, ನನ್ಗ ಒಂದ್ ಒಂದ್ ಹಾಡು ಹಾಡ್ಲಿಕ್ಕೆ ಹಚ್ಚಿರಣ ಕೇಳ್ಕೋದ್ರಿ.
ಒಂದ್ ಅವಕಾಶ ಕೊಡ್ರಿ
ನನ್ನ ಆ ಯಾರಿಗೆ ಹಿಂಗೇನಿಲ್ಲ, ನನ್ನ ಯಾವುದೇ ಒಂದು ನಾಚಿಕೆ ಬಿಡ್ಲಾರ್ದೇನೆ ನಾ ಕೇಳ್ಕೊತಿದ್ದೆ, ನಾ ಹಾಡ್ತೀನಿ ನಾ ಹಾಡ್ತೀನಿ ಅಂತಿದ್ದೆ.
ಕೇಳ್ಕೊಂಡು. ಹಾ ರೀ. ಆಯ್ತು, ಅವಾಗ ನೀವು ಅವಕಾಶ ಕೇಳಿ Dholna Pada ಹಾಡ್ತಿದ್ರಿ.
ಹೌದ್ರಿ.
ಬಟ್ ಈಗ ಅವಕಾಶನ ನಿಮ್ಮನ್ನ ಹುಡ್ಕೊಂಡ್ ಬಂದಿರದಲ್ರಿ, ಇದಕ್ಕ ಅದಕ್ಕ ಎಷ್ಟು ನಿಮಗ್ ಖುಷಿ ಕೊಡ್ತದ್ರಿ?
ಅಂದ್ರ ಇದಕ್ಕ ಅದಕ್ಕ ಎಷ್ಟು ಖುಷಿಯಪ್ಪ ಅಂತಂದ್ರಿ, ಆ ಈಗ ನಾ ಪ್ರಯತ್ನ ಅದಕ್ಕಿಂತ ಜನ ನನಗೇನ್ ಅವಕಾಶ ಕೊಟ್ರು ನೋಡ್ರಿ, ಒಂದ್ ಹಾಡ್ತೀನಿ ನನ್ನ ಹಾಡ್ಲಿಕ್ಕೆ ಹಚ್ಚಿದ್ರಲ್ರಿ, ಅವ್ರಿಗೆ ಧನ್ಯವಾದ ಹೇಳುದ್ರಿ.
ಹಾ ಹೌದು. ಓ ಮೊದಲನೇದಾಗಿ ರೌತವನ ನಿಮಗ್ ಫಸ್ಟ್ ಪೈಲ ವೇದಿಕೆಯನ್ನ ಕೊಟ್ರಲ್ರಿ.
ಯಾಕ ನಾ ಹಾ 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 ರೀ ಕೊಟ್ರೆ ಕೊಟ್ರಿ.
ಹಾ ಹಾ ರೀ. ಈ ಹಾ ರೀ.
ಇಲ್ಲಿ ಒಂದೇ ತೌಲತ್ತಲ್ರಿ, ಎಷ್ಟೋ ತೌಲಿನ ಹಾಡ್ಲಿಕ್ ಹೋದ್ರು ರೌತೋಣ ಹಾಡ್ಲಿಕ್ ಹಚ್ಚಾರ.
ಅಚ್ಚಾರ ಅವರ ಒಂದು ನಿಮ್ಗ ಡಿಫರೆನ್ಸ್ ಆದ್ರ ಅಂದ್ರ ಒಂದು ಮಾರ್ಗದರ್ಶಕರಾದಂಗ ಅದಾರ ಅವ್ರು.
ಹೌದು ಹಾ ರೀ ಈಗ ಹಾ ಹಾ ರೀ ಅವ್ರು ಎಲ್ಲೇ ನಾ ಹಿಂಗ್ ಕೇಳಕ್ ಹೋದ್ರು ಅವ್ರು ಹಾಡ್ಲಿಕ್ ಹಚ್ಚವ್ರಿ, ಹಿಂಗ್ ಬಂದಾರ ಅಂತೇಳಿ.
ಹಾ ಹಾ ರೀ.
ಅಂದ್ರ ಅವ್ರಿಗೆ ಒಂಥರ ಏನ್ರಿ ಒಂದು ನಮ್ಮ ಲಿಂಗಾಯತ ಧರ್ಮದ ಹುಡುಗ ಹಾಡ್ತದ ಅನ್ನೋದು ಅವ್ರು ಹಾಡ್ಲಿಕ್ ಹಚ್ತಿದಾರ್ರಿ.
ಹಾ ಹಾ ರೀ.
ಆ ಈಗ ರೌತೋಣ ಅಂತಲ್ರಿ, ಎಲ್ಲಾ ಜಗತ್ತಿನಾಗ ಯಾವ್ದೇ ಕಲಾವಿದ್ರು ಬರಲ್ರಿ, ನಾ ಹಿಂಗ್ ಹೋಗಿ ಹಾಡ್ತೀನಿ ಅಂದ್ರ ಅಷ್ಟೇ ಸಾಕ್ರಿ ಅವ್ರಿಗೆ.
ಹಾ ಹಾ ರೀ. ಹಾ ಹಾ ರೀ.
ಹಾ ಹಾಡನವ್ರಿ ಒಟ್ಟು ಹಾಡಿ ನಾ ಯಾವ್ದಕ್ಕೂ ನಾಚಿಕೆ ಪಟ್ಕೊಂಡಿಲ್ರಿ ಒಟ್ಟ ನಾನು.
ಹಾಡನವ್ರು. ಹಾ ಹಾ ರೀ. ಆದ್ರ ಒಂದ್ ವಿಷಯ ಏನ್ರಿ, ಎಲ್ಲಾರು ನಿಮಗ ಕೇಳುವಂತದ ಪ್ರಶ್ನೆ ರೀ, ಮತ್ತ ಬಹಳ ಕಡೆನು ಜನ ಮಾತಾಡುವಂತದ್ ವಿಷಯ ರೀ.
ಹಾ ರೀ.
ಆ, ಈಗ ಸದ್ಯ ನಿಮ್ ಹಿಂದ್ಗಡೆನು ಕೂಡ ಸಾಕಷ್ಟು ಹಿರಿಯರೊಳಗಲಿ ಯಾರೋ ಒಳಗೊಂದ್ ಚರ್ಚೆ ನಡೀತದ್ರಿ ಏನಂತೇಳಿ, ಆ ಅಲ್ಲ ಇವಿಟ್ಟು ಬರೇ ಎಲ್ಲಾರ್ಗಿ ಹಿಂಗ ಒಳ್ಳೆ ಎಲ್ಲಾ ಇದನ್ನ ಇದ್ದವ್ರ ಹಿಂದೆ ಏನೋ ಒಬ್ರು ಸಪೋರ್ಟ್ ಇದ್ದವ್ರ ತರ ಮಾತಾಡಿ ಬಿಡ್ತಾರಲ್ಲ, ಅವ್ರು ಯಾರಿಗಾರ ಇವ್ರಿಗೊಂದು ಎತ್ತ ಬಾರ್ದಂತದ್ ಪ್ರಶ್ನೆ ಕೊಟ್ರಪ್ಪ ಅಂತಂದ್ರ ಅವ್ ಸಿದ್ದು ಏನ್ ಮಾಡ್ತಾನ ಅನ್ನೋದೊಂದು ಇದನ್ನ ಅದರಿ.
ಹಾ ರೀ ಹಾ ರೀ
ಬಟ್ ನಿಮ್ಗ ಅಂತದ ಮೀರ್ಸುವಂತ ಅಂದ್ರ ಅದನ್ನ ತಡಿಯುವಂತದ್ದು ನಿಮ್ ಹತ್ರ ಐತಿ ಅಂತ ಅನ್ನುವಂಥದ್ದು.
ಹಾ ಅಂದ್ರ ಅಂದ್ರ ಈಗೇನ ಪ್ರಶ್ನೆ ಸರ್ ನಿಮ್ದು, ಇಷ್ಟೆಲ್ಲ ಇವನ್ ಮಾತಾಡ್ತಾನ ಒಟ್ಟ ಒಂದು ಕಂಡೀಷನ್ ಏನು ಯಾರ್ದನ್ನು ಮುಲಾಜ್ ಇರ್ಲಾರ್ದಂಗ ಮಾತಾಡ್ತಾನಲ್ಲ, ಯಾರೇ ಒಂದ್ ಏನು ಪ್ರಶ್ನೆ ಕೇಳಿದ್ರೆ ನಾವು ದಾಟಿ ಹೊಕ್ಕನೇನಂತದ ಒಂದು ಜನಕ್ಕೆ ಪ್ರಶ್ನೆ ಕಾಡ್ತದ.
ಹಾ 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 ಮುಲಾಜಿಲ್ಲ. ಹಾ ರೀ.
ಅದು ಹೆಚ್ಚಕಮ್ಮ ಇಲ್ಲಿ ತಕನು ನನಗೆ ಯಾರು ನೀ ಹೇಳೇ ಹೋಗುವ ತಂದಿಲ್ರಿ, ಯಾರು ಅಂದಿಲ್ರಿ.
ಅಂದಿಲ್ರಿ.
ಹಂಗ ಏನಾರೇ ಒಂದ್ ಸಂದರ್ಭ ಬಂದ್ರು ನಮಗ ಗೊರ್ನಾಳ್ ಬಸವ ಮಾಸ್ತರ್ ಅದಾರ, ಅವ್ರು ನಮ್ ಗುರುಗಳು.
ಅವ್ ಅವ್ ಗುರುಗಳ್ರಿ.
ಹೌದ್ರಿ.
ಹಾ ಹಾ
ಇವತ್ತೊಂದ ನಾವು ಬಾರ ರಾತ್ರಿ ಒಳಗ ಫೋನ್ ಹಚ್ಚಿ ಇದನ್ನ ಹಿಂಗ ಅದ ಅಂತಂದ್ರ ನೀಗಿಸುವಂತ ಶಕ್ತಿ ಮಾಳಿಂಗರಾಯ ಬೀರಪ್ಪ ಅವ್ರಿಗೆ ಕೊಟ್ಟಾನ್ರಿ.
ಅವ್ರು ಅವ್ರಿಗೆ ಅದಾರಿ. ಅವರು ದೊಡ್ಡ ಕಲಾವಿದ್ರಿ ಅವ್ರು.
ದೊಡ್ಡ ಕಲಾವಿದರ್ರಿ.
ನಾಳದವ್ರಿಗೆ ಹೋದ ತಕ್ಷಣ ನೀವು ಫೈರಿಂಗ್ ಚಾಲು ಆಗಿಬಿಡ್ತದ.
ಹಾ ರೀ. ಹಾ ರೀ.
ಸಿದ್ದುವನ ಬುದ್ಯಾಳ್ ಸಿದ್ದುವನ ಡೈರೆಕ್ಟ್ ಫೈರಿಂಗ್, ಏನು ಹಿಂದಿಲ್ಲ ಮುಂದಿಲ್ಲ ಒಟ್ಟು ಫೈರಿಂಗ್ ಮಾಡಿಬಿಡ್ತಾರೆ.
ಹಾ ರೀ.
ಬಟ್ ಇಷ್ಟೆಲ್ಲ ಫೈರಿಂಗ್ ಮಾಡಿದ ತಕ್ಷಣ ರೀ, ಆದ್ರ ಸಿದ್ದು ಅನ್ನೋದೊಂದು ಒಳ್ಳೆ ಗುಣ ಏನ್ ನಾವು ಹೊಂದ್ಕೋಬೇಕಂತಂದ್ರ ರೀ, ಅಲ್ಲಿ ಹೋದ ತಕ್ಷಣ ಯಾವುದೇ ಕಮಿಟಿ ಇರ್ಲಿ, ಕೂತಿರೋ ಜನ ಇರ್ಲಿ, ಅವ್ರನ್ನ ಮಾತ್ರ ಬಿಟ್ಟು ಯಾವುದೇ ವಿಷಯ ನೀವು ಮಾತಾಡಂಗಿಲ್ಲ.
ಹಾ ರೀ. ಹಾ
ಅಂದ್ರೆ ಎಲ್ಲರನ್ನು ಹಿಡ್ಕೊಂಡು ನೀವು ಹೊಂಟಿರ್ತೀರಲ್ರಿ.
ಹೌದು ಹೌದ್ರಿ.
ಆದ್ರ ಅಪೋಸಿಷನ್ ಮ್ಯಾಳಿಗೆ ಎಕ್ಕುಡಿನೂ ಹಾದಿ ಬಿಡದಂಗ ನೀವು ತಲೆ ಓಡಿಸಿ ಮೊದಲ ಕೆಲಸ ಮಾಡ್ತಿರಲ್ಲ, ಅದು ನಿಮ್ಗೆ
ಅಂದ್ರ ನಮ್ದು ಉದ್ದೇಶ ಏನಿರ್ತದ್ರಿ ಆ ಜಾಗಕ್ಕೆ ಹೋದ್ಮೇಲ್ರಿ, ಈಗ ನನಗೆ ಭಂಡಾರ ಕೊಡ್ಬೇಕಾದ್ರೆ ಫೋನ್ ಹಚ್ಚಿ ಅವ್ರು ಹೇಳ್ತಾರೆ, ಸಿದ್ಧವಣ್ಣ ಹಾಡಿಕೆ ಮಾತ್ರ ಜಬರ್ದಸ್ತ್ ಆಗ್ಬೇಕು, ಹಾಡಿಕೆ ತಿಂಡಿಲೇ ಆಗ್ಬೇಕು.
ಹ್ಮ್ ಹ್ಮ್ ಆಗ್ಬೇಕ್ರಿ. ಹಾ ಹಾ ರೀ.
ನನಗೆ ಯಾರೇ ಫೋನ್ ಹಚ್ಚಿದ್ರು ಹೇಳೋದು ಫಸ್ಟ್ನೇ ಶಬ್ದ ರೀ, ಭಂಡಾರ ಮುಗೀತು ಡೇಟ್ ಹೇಳಿದ್ರು ಅಂದ್ರ ಹಾಡಿಕೆ ತಿಂಡಿಲೇ ಆಗ್ಬೇಕು.
ಹೌದು.
ಆಯ್ತ್ರಿ. ಇನ್ನೊಂದು ಜನಕ್ಕೆ ಮೋಸ ಮಾಡಿ ಹಾಡುವಂತ ಉದ್ದೇಶ ಇಲ್ರಿ.
ಹಾ ಹಾ ರೀ.
ಆ ನೋಡ್ರಿ ಕರ್ಕೊಂಡ್ ಹಾಡ್ರಿ, ನಾವು ನೀವು ಹೊಂದಾಣಿಕೆ ಹೊಂದಾಣಿಕೆಯಾಗಿ ಹಾಡೋನು, ನಮಗ್ ನೀವು ಅನ್ಬೇಡ್ರಿ, ನಿಮಗ್ ನಾವ್ ಅನ್ನೋದಿಲ್ಲ ಇಲ್ರಿ.
ಇಲ್ಲ ಇಲ್ಲ
ಜನ ಏನ್ ಹೇಳ್ತಾರ ಅದನ್ನ ನಾ ಹಾಡವ.
ಅದನ್ನ ಹಾ ಹಾ
ನಾವ್ ಎಷ್ಟೇ ದಿನ ಇವತ್ತು ಒಂದೇ ದಿನ ಹಾಡ್ಲಿ, ಎರಡೇ ದಿನ ಹಾಡ್ಲಿ, ಇವತ್ತೇ ನಾವು ಮನ್ಯಾಗ ಕೂತ್ರು ಸಹಿತ ಇವತ್ತ ಜಗತ್ತದಾಗ ಬೆಳೆಸಿದ್ದ ನಮಗ್ ಜನಾನೇ.
ಜನನೇ
ಹೌದ್ರಿ. ಆ ಇವತ್ತು ಜಗತ್ತು ತಿರುಗಾಡಿ ಹಾಡ್ಲಿಕ್ಕ ಕಾರಣ ನಮ್ಮ ಹಾಲು ಮತ ಸಮಾಜ, ನಮಗ್ ಬೆಳೆಸ್ದವ್ರು ಅವರೇ.
ಸಮ
ಇವತ್ತು ಅವ್ರು ಏನ್ ಆದೇಶ ಕೊಡ್ತಾರಲ್ರಿ ಅದ್ರ ಪ್ರಕಾರ ನಾ ಹಾಡೋ, ಜನಕ್ ಮೋಸ ಮಾಡೋದಿಲ್ರಿ.
ಹಾಡವ್ರು. ಹಾ ನೋಡು, ಅದ ರೀ. ಈಗ ನಿಮ್ಗೆ ಯಾರ ಕರ್ಸಿರ್ತಾರಲ್ಲ, ಒಬ್ರ ಜೋಡಿ ನೀವು ಹೊಂದ್ಕೊಂಡ್ ಅದನ್ನ ಹಾಡ್ಕಿ ಮಾಡಾಕತ್ರ ಅಂದ್ರೆ ಜನಕ್ಕೆ ಒಳಗಿನ ಒಳಗ ಮೋಸ ನಡೆದಿರ್ತದ, ಹಂಗಾಗ್ತದ್ರಿ.
ಹಾ ರೀ. ಹಾ ರೀ. ಹಾ ರೀ. ಹೌದ್ರಿ ಹೌದ್ರಿ.
ಬಟ್ ನೀವು ಹೊಂದ್ಕೊಳ್ಳಾರ್ದ ಹಾಡ್ಕಿ ಮಾಡ್ತಾರಲ್ಲ, ಈ ಕಡೆ ಜನಕ್ಕೂ ಮೋಸ ಇಲ್ಲ, ಈ ಕಡೆ ಕಮಿಟಿಗೂ ಮೋಸ ಇಲ್ಲ.
ಈಗ ಅವರು ನಮ್ಮ ಗುರುಗಳು ಗೋರ್ನಾಳ್ ಬಸು ಮಾಸ್ತರ್ ಅವ್ರು ಹೇಳ್ಯಾರ, ಎಷ್ಟ್ ಒಂದೇ ದಿನ ಹಾಡ್ಲಿ ಎರಡೇ ದಿನ ಹಾಡ್ರಿ ಅವ್ರು ಹೇಳ್ತಾರೆ.
ಹಾ ರೀ. ಹಾ ರೀ.
ನಾವು ಹಾಡ್ಕಿ ಮುಗಿದ ನಂತರ ಅವ್ರ ಜೊತೆ ನಾವು ಚಾ ಕುಡಿಯೋದೆಲ್ಲ ಊಟ ಮಾಡೋಣ, ಖರೆ ಸ್ಟೇಜ್ ಮ್ಯಾಗ ಇವತ್ತ ಮನೇನ ಅಣ್ಣತಮ್ಮರೇ ಬಂದಾರ ಅಂದ್ರೂ ನೋಡುದಿಲ್ಲ.
ಹಾ ಹಾ ರೀ. ನೋಡಿ ಅಲ್ಲಿ ಸ್ಟೇಜ್ ಮೇಲೆ ಅದು ಬ್ಯಾರೆ.
ಸ್ಟೇಜ್ ಮ್ಯಾಗ ಅವ ನಮ್ಮ ಗಡಿನೇ, ನಾವು ಅವ್ರ ಗಡಿನೇ.
ಹಾ
ಇವತ್ತು ವಿರೋಧಿಗಳಾಗಿ ಹಾಡ್ಕಿ ಮಾಡ್ಬೇಕು ಹೊರತಾಗಿ ಹಿಂಗ ನಾವು ಅವ್ರನ್ನ ಕೈದು ಮಾಡಿ ಜನಕ್ಕೆ ನಾವು ಮೋಸ ಮಾಡೋದ್ರಿಲ್ಲ. ಜಗಳ, ಹಾ ರೀ, ಜಗಳ ಯಾಕೆ ಜಗಳ ಆತಾವಂದ್ರ ಈ ಎಷ್ಟೊಂದು ಜನ ಆತಿರ್ತಾರೆ, ಬೂದಾಳದವ ಬರೀ ಜಗಳ ತೆಗಿತಾನ, ಬರೀ ಜಗಳ.
ಅದು ಮಾಡೋಂಗಿಲ್ಲ ಜಗಳ.
ಜಗಳ ಯಾಕೆ ಆತಾವ ಅನ್ನೋದೇ ಅದು ಕೆಲವೊಂದಿಷ್ಟು ಅನಂತ ಮಂದಿಗೆ ಗೊತ್ತಿಲ್ಲ.
ಹಾ ಅದು
ನಾವು ನಮ್ಮ ಒಂದು ಪಾಡಿಗೆ ನಾವು ಹಾಡ್ತಿರ್ತೀವ್ರಿ, ಯಾರ ಏನಾರ ಒಂದು ಅಪಶಬ್ದ ನಮಗ ಮಾತಾಡ್ದಾಗ ಮಾತ್ರ ನಮಗ ಅನ್ನೋಕ್ಕಿಂತ ಮೊದಲು ದೇವ್ರಿಗೆ ರೀ.
ದೇವ್ರಿಗೆ.
ಹಾ, ಈಗ ಕೆಲವೊಂದಿಟ್ಟು ಮಾತಾಡ್ತಿರ್ತಾರೆ ಜನ, ನೀ ಮಾಳಿಂಗರಾಯನ ಮಗನೇ ನೀ ಆಗಿದ್ದೆ ಅಂದ್ರ, ಮಾಳಿಂಗರಾಯನ ರಗತ್ತೆ ನಿನ್ನ ಮೈಯಾಗ ಹರಿತಿತ್ತಂದ್ರ, ಹಿಂಗ ಏನಾರ ಮಾತಾಡ್ದಾಗ ಅವ ನಮ್ಮ ರಗತ್ ಕುದೀತದ.
ಹಾ ಹಾ ರಗತ್ ಕುದಿತದ್ರಿ.
ಹಾ, ನಮಗ್ ಏನಾರ ಅಲ್ಲಕ್ರಿ ಮಾಳಿಂಗರಾಯಗ, ಬೀರ್ ದೇವ್ರಗ, ರೇವಣ ಸಿದ್ಧಗ ಯಾರು ಹಿಂಗ ಏನಾರ ಮಾತಾಡಿದ್ರ ಒಂದ್ ಸ್ವಲ್ಪ ಮನುಷ್ಯಾಗ ಅದನ್ನ ಹಾ
ಅಂದ್ರ ದೇವ ದೇವಾದಿಗಳನ್ನ ಬಿಟ್ಟ ನಮ್ಮೊಳಗ ಏನ ಕುಸ್ತಿ ಅದ ಆಗ್ಲಿ, ಬಟ್ ದೇವ್ರಗಳನ್ನ ಹಿಡ್ಕೊಂಡ್ ನಾವು ಕುಸ್ತಿ ಮಾಡೋದಕ್ಕದ ಅಲ್ಲ ಅಂತ ಹೇಳಿ.
ಆಗಲ್ರಿ, ಅಲ್ರಿ ನಮ್ದು ಹಿಂಗ ಉದ್ದೇಶ. ದೇವ್ರಿಗೆ ಏನು ಅನ್ನೋದಿಲ್ರಿ.
ಹಾ ಹಾ ರೀ.
ಇವತ್ತ ಅಂಶದ ಮುತ್ತೇನು ಅಟ್ಟೆ ರೀ, ಮಾಳಿಂಗರಾಯನು ಅಷ್ಟೇ, ಬೀರ್ ದೇವ್ರ, ರೇವಣ ಸಿದ್ಧ, ಮಾಯಮ್ ದೇವ್ ಎಲ್ಲಾರು ನಾವು ಹಾಡುವಂತ ಕಲಾವಿದರಿಗೆ ಎಲ್ಲಾ ದೇವ್ರುಗಳು ಅಷ್ಟೇ ರೀ.
ಹಾ ಹಾ
ದೇವರಲ್ಲಿ ಭೇದ ಮಾಮ ಭೇದ ಭಾವ ಮಾಡಿ ಹಾಡೋದಂತ್ರ ಏನಿಲ್ಲ, ಹಿರಿಯರು ಹೇಳ್ತಾರೆ. ಯಾಕಂದ್ರೆ ನಮ್ಮ ಈ ಸದ್ದ ಇದನ್ನ ಈ ಇಂಟರ್ವ್ಯೂ ಈಗ ನೀವು ತಗೊಳಕ್ ಬಂದಿರಿ, ಕೆಲವೊಂದಿಷ್ಟು ಮಂದಿ ಹೇಳ್ತಿರ್ತಾರೆ ಇಂಟರ್ವ್ಯೂ ತಗೊಳ್ಳುವಂತ ದೊಡ್ಡ ಕಲಾವಿದ ಆದ್ನೇನವ. ಈಗ ನಾವ್ ಏನಾರು ಮಾತಾಡ್ತೀವಲ್ರಿ, ಅಷ್ಟು ದೊಡ್ಡ ಕಲಾವಿದ ಅವ ಆಗ್ಯಾನ, ಜನರಿಗೆ ನಾವು ದೊಡ್ಡವರಾಗಿಲ್ಲ,
ಹೌದು. <laughs>
ಅಷ್ಟು ದೊಡ್ಡ ಕಲಾವಿದರು ನಾವಲ್ರಿ, ಖರೆ ದೇವ್ರು ನಮಗ.
ಇಲ್ಲ ನಾ ಹೇಳೇನ್ರಿ, ನೀವು ಕಲಾವಿದ್ರ ದೊಡ್ಡ ಕಲಾವಿದರ ಅದಿರೋ ಸಣ್ಣ ಕಲಾವಿದರದ ಅನ್ನೋದಂತದನ್ನ ಜನ ತೀರ್ಮಾನ ಮಾಡ್ಯಾರ್ರಿ.
ಹಾ ರೀ, ಹ್ಮ್ ಅಷ್ಟೇ ರೀ.
ಯಾರೋ ಒಬ್ರ ತೀರ್ಮಾನ ಮಾಡ್ರ ಆಗು ಮಾತಲ್ರಿ ಅದು.
ಆಗು ಮಾತು ಆಗು ಮಾತಲ್ರಿ.
ಹೌದಲ್ರಿ?
ಹಾ ರೀ,
ಯಾಕಂದ್ರ ನಾವೀಗ ಅಲ್ಲಿ ಬೆಳಗಾವಿಂದ ಇಲ್ಲಿ ಬಂದೇವ್ ಅಂತಂದ್ರ ನೀವು ದೊಡ್ಡವ್ರ ಅದಿರೋ ಸಣ್ಣವ್ರದಿರೋ ನಮ್ಗ್ ಗೊತ್ತದ್ರಿ.
ಹೌದ್ರಿ, ಹೌದು ಹೌದು
ನಾವ್ ನಿಮ್ಗೆ ಹೇಳ್ಬೇಕಾದ ಅವಶ್ಯಕತೆ ಇಲ್ರಿ. ನೀವು ಸಣ್ಣವ್ರ ಅದಿರಿ, ನಿಮ್ಗೆ ಹೆಂಗ್ ನಾವ್ ಮಾತಾಡ ಅದೇನಿಲ್ರಿ.
ಹೌದ್ರಿ
ಬಟ್ ಕಲಾವಿದನ ಈಗ ನೋಡ್ರಿ, ನೀವು ಮಾಡುವಂತ ಕಾಯಕಕ್ಕಾಗಿ ದೇವ್ರು ನಿಮ್ಮನ್ನ ಹುಡ್ಕೊಂಬಂದ್ ನಿಮ್ಮ ಇವತ್ತ ಮಹಾರಾಷ್ಟ್ರ ಕರ್ನಾಟಕ ಗಡಿ ಎಲ್ಲಾ ಕಡೆ ತಿರ್ಸಾಡ್ಯಾನ್ರಿ.
ಹೌದ್ರಿ
ಅಂದ್ರ ನಿಮ್ಮ ಹತ್ರ ಅದ್ ಕಲಾವಿದ ಕಲಾವಿದ ನಿಮ್ಮಲ್ಲಿ ಇದ್ದಾಗ ನಿಮ್ಗೆ ಅದನ್ನ ಹುಡ್ಕ್ಯಾಡ್ಯಾನಲ್ರಿ.
ಹೌದ್ರಿ ಹೌದ್ರಿ.
ಸುಮ್ ಸುಮ್ಮನೆ ಯಾರಿಗೂ ಒಲೆಯಲ್ರಿ.
ಖರೆ
ಅದಕ್ರಿ ಈಗ ನೀವು ಮೊದಲಿನ ಹಾಡಿಕೆ ಸ್ಟಾರ್ಟ್ ಮಾಡಿದ್ರಲ್ರಿ, ನಿಮ್ಮ ಜೀವನದಾಗ ಇದ ಲೈಫ್ನ ಚೇಂಜ್ ಮಾಡಿರುವಂತ ಹಾಡು ಯಾವ್ದಾರ ನಿಮ್ಗ?
ನಮ್ಮ ಜೀವನದಾಗ ರೀ ಈಗ
ಹಾ ರೀ. ಅಂದ್ರ ಹಾಡ್ಕಿ ಮ್ಯಾಳ್ದಾಗ ಜೀವನಾನ ಚೇಂಜ್ ಮಾಡ್ಯದ್ರಿ. ಇದ ನಮ್ಮನ್ನ ಈ ಹಾಡು ಈ ಸ್ಟೆಪ್ ಹೋಯ್ತೇನೋ ಹಂಗ್ರಿ.
ಅಂದ್ರೆ ಸದ್ಯಕ್ಕೆ ನಾವು ಭಾಳ ಇಷ್ಟಪಟ್ಟ ಹಾಡು ಹಾಡುಗಳ್ರಿ ನಮ್ಮಲ್ಲಿ ಸಿಂದಗಿ ಭೂತಾಳಿ ಮಾಸ್ತರ್ ಅವ್ರ ಸಾಹಿತ್ಯಗಳನ್ನು ಬರೀತಾರೆ.
ಹಾ ರೀ. ಹಾ ಹಾ ರೀ.
ಆ ನಾವ ಎಷ್ಟೋ ಹಾಡ ಹಾಡಿ ರೇಂಜಿಗೆ ಬಂದೇವಂದ್ರಿ ನಮ್ ಸಿಂದಗಿ ಭೂತಾಳ ಸರ್ ಸಾಹಿತ್ಯನೇ ಕಾಣ್ರಿ.
ಹಾ ಇಲ್ರಿ, ಅವ್ರು ಚಂದ ಸಾಹಿತ್ಯ ಬರೀತಾರೆ.
ಯಾಕ ಭಾಳ ಒಳ್ಳೆ ಸುಮಧುರವಾದಂತ ಸಾಹಿತ್ಯ. ಯಾಕಂದ್ರಿ ನಮಗ್ ಹಾಡ್ಲಿಕ್ಕೆ ಭಾಳ ಅನುಕೂಲ ರೀ ಅವ್ರ ಸಾಹಿತ್ಯ.
ಹಾ ಹಾ ಹಾ
ನಮಗ್ ಹಾಡ್ಲಿಕ್ಕೆ ಭಾಳ ಅಂದ್ರೆ ಭಾಳ ಅನುಕೂಲ ಅದ ರೀ ಸಿಂದಗಿ ಭೂತಾಳ ಸರ್ ಸಾಹಿತ್ಯ. ನಾವು ಕಂಡಾಪಟ್ಟಿ ಇಷ್ಟಪಟ್ಟು ಹಾಡುದ್ರಿ ಅದನ್ನ.
ಹಾ ಹಾ ರೀ
ಹಾ ರೀ. ಈಗ ಈ ಕಡೆ ನಾವು ಬರಿತೀವಿ, ಎಲ್ಲಾ ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಸಾಹಿತ್ಯಗಾರರು ಬರಿತಾರ್ರಿ. ಅತಿ ಹೆಚ್ಚು ನಾವು ಭಾಳ ಹಂಬಲ್ದಿಂದ ಆ ಪ್ರತಿಯೊಂದು ಅವ್ರ ಸಾಹಿತ್ಯಕ್ಕೆ ಪಾತ್ರ ಮಾಡಿ ಹಾಡಿದೇವ್ರಿ ನಾವು. ಸಿಂದಗಿ ಭೂತಾಳ ಸರ್ ಸಾಹಿತ್ಯ ಅಂದ್ರೆ ನಮಗ ಅಷ್ಟೊಂದು ಇಷ್ಟ ರೀ.
ಹಾ ಹಾ ರೀ
ಏನಾದ್ರೂ ಅವ್ರ ಸಾಹಿತ್ಯಗಳು ಏನಾದ್ರೂ ಹಾಡ್ತೇವ್ರಿ ನಾವು.
ಹಾ ಹಾ ರೀ
ಆ ಈಗ ನಮಗ ಒಂದ ಟರ್ನಿಂಗ್ ಪಾಯಿಂಟ್ ಚೇಂಜ್ ಮಾಡಿದ ಹಾಡಂದ್ರ ಆ ಇದು ಇಂಡಿ ತಾಲೂಕ್ ಬೋಳೆಗಾಂವ ಹಾಡ್ದೇವ್ರಿ ನಾವು.
ಹ್ಮ್ ಹ್ಮ್
ಅಲ್ಲೊಂದ್ ಮ್ಯಾಳಿತ್ತು, ಮ್ಯಾಳಿನ ಹೆಸರೇನ್ ಹೇಳಂಗಿಲ್ರಿ, ಯಾಕಂದ್ರ ಅವು ಹಂಗಾಗಿರ್ತಾವ್ರಿ ಸಂದರ್ಭ.
ಹಾ ಹಾ ರೀ ಹಾ ಆ ಸಂದರ್ಭ ತಕ್ಕಂತ ಹೋಗ.
ಹಾ ಸಂದರ್ಭ ತಕ್ಕಂಗ್ರಿ. ಅಲ್ಲಿ ಅದು ಹಿಂಗ್ಯಾಕ ನಡೆಸಿದೆ ಪೋರಿ ಬರ್ತಿದಿ ಮೈ ಮೇಲ ಹಾರಿ ಅಂತ ಹೇಳಿ ಅದು ನಮ್ಮ ಸಿಂದಗಿ ಭೂತಾಳ ಸರ್ ಮಾಡಿರ್ತಕ್ಕಂಥ ಸಾಹಿತ್ಯ.
ಹಾ ಹಾ ರೀ
ಈ ಹಾಡಿನಿಂದ ಒಂದ್ ಸ್ವಲ್ಪ ವೈರಲ್ ಆದೇವ್ರಿ ನಾವು.
ಹ್ಮ್ ಹ್ಮ್ ಯಾವ್ದು ಹಾಡ್ರಿ ಅದು?
ಹಾ ರೀ.
ಒಂದು ಎರಡು ನುಡಿ ಹಾಡಕ್ ಆಗ್ತದ್ರಿ?
ಹಾ ರೀ.
ಹಾಡ್ರಿ ನೋಡ.
ಹಿಂಗ್ಯಾಕ ನಡೆಸಿದೆ ಪೋರಿ ಭರತಿಯೇನ ಮೈ ಮ್ಯಾಲ ಹಾರಿ, ಹಿಂಗ್ಯಾಕ ನಡೆಸಿದಿ ಪೋರಿ ಭರತಿಯೇನ ಮೈ ಮ್ಯಾಲ ಹಾರಿ, ಬಾಳೈತ ನಿನ್ನ ಕಿರಿಕಿರಿ, ಬಾಳೈತ ನಿನ್ನ ಕಿರಿಕಿರಿ, ಹೊಳ್ಳಿ ನಿತ್ತರ ವಾದಿ ಹೌಹಾರಿ, ಹೊಳ್ಳಿ ನಿತ್ತರ ವಾದಿ ಹೌಹಾರಿ, ಬೂದ್ಯಾಳೂರಿಗೆ ಬಾವಂದ ಸಾರಿ, ನೀಲ ಗಂಗನ ಮಂದಿರ ಬಾರಿ, ಬೂದ್ಯಾಳೂರಿಗೆ ಬಾವಂದ ಸಾರಿ, ನೀಲ ಗಂಗನ ಮಂದಿರ ಬಾರಿ, ಸಿಂದಿಗಿ ಬುತ್ತಾಳಿ ಕಟ್ಟಿದ ಕವಿರಿ, ಸಿಂದಿಗಿ ಬುತ್ತಾಳಿ ಕಟ್ಟಿದ ಕವಿರಿ, ಸಿದ್ದು ಹಾಡಿ ಹೊಡೆದ ಜೈ ಬೇರಿ, ಸಿದ್ದಣ್ಣ ಹಾಡಿ ಹೊಡೆದ ಜೈ ಬೇರಿ.
ಇದ ಹಾ ರೀ
ಈ ಹಾಡಿನಿಂದ್ರಿ ಸ್ವಲ್ಪ ಅಲ್ಲಿ ಹಾಡೋದ್ರಾಗ ಸ್ವಲ್ಪ ಜಗಳ ಐತ್ರಿ ನಮ್ಮ ಅಪೋಸಿಟ್ ಮ್ಯಾಳಿಗೆ ನಮ್ಗ.
ಹಾ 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 ರೀ
ಅಂದ್ರ ಜನ ಹತ್ತಿರ್ತಾರ, ಇವ ಏನ Dholna Pada ಭಕ್ತಿ ಅವು ಇವು ಏನಿಲ್ಲ ಅಂತಿರ್ತಾರೆ. ಬಟ್ ಯಾ ಟೈಮ್ದಾಗ ಯಾ ಹಾಡು ಯಾರಿಗೆ ಬೆಳೆಸ್ತದ ಗೊತ್ತಾಗಲ್ರಿ.
ಗೊತ್ತಾಗಲ್ರಿ.
ಹೌದಿಲ್ರಿ?
ಇಲ್ಲ ಖರೇನ ರೀ, ಹಂಗೆ ಅದ.
ಇವತ್ ಒಂದ್ ದೇವ್ರ ಹಾಡಿ ಇರ್ಬೋದು, ಒಂದ್ ವಾದಿ ಹಾಡಿ ಇರ್ಬೋದು.
ಅಥವಾ ವಾದೆ ಹಾಡ.
ಅಂದ್ರ ನಿಮ್ಮ ಪ್ರಶ್ನೆ ಏನಪ್ಪಾ ಅಂದ್ರ ನೀವ್ ಯಾವ ಹಾಡಿನಿಂದ, ನಾವು ಈ ಹಾಡಿನಿಂದ ಪಬ್ಲಿಕ್ ಆ ಆಯ್ತ್ರಿ, ಬೆಳಕಿಗೆ ಬಂದೇವ್ರಿ.
ಬೆಳಕಿಗೆ ಬಂದದ್ದು.
ಅಲ್ಲಿ ಯೂಟ್ಯೂಬ್ ಚಾನಲ್ದವ್ರು ಬಂದಿದ್ದಾರೆ.
ಹಾಂ ಹಾಂ ರೀ.
ಹಿಂಗ ಸದ್ ಹಾಡ್ಕಿ ಚಾ ಯೂಟ್ಯೂಬ್ ಮಾಡ್ಕೋತಿರ್ತಾರಲ್ರಿ, ಯೂಟ್ಯೂಬ್ ಚಾನಲ್ದವ್ರು ಯಾರಪ್ಪ ಅಂದ್ರ ನಮ್ಮ ಚಂದು ಆಡಿಯೋ ಅಂತ ಹೇಳಿ ಸಾಲೋಟಗಿ ಹುಡುಗರು.
ಹಾಂ, ಯೂಟ್ಯೂಬ್ ಚಾನೆಲ್ದವ್ರು. ಹಾಂ ಹಾಂ ಹಾಂ, ಸಾಲುಟ್ಗೆ ಅವ್ರು
ಹಾ, ಭಾಳ ಆತ್ಮೀಯರ್ರಿ. ಅಲ್ಲಿ ಬಂದಾಗ ಈ ಹಾಡ ಒಂದ್ ಸ್ವಲ್ಪ ಜಗಳ ಆಗಿದ್ದು ಅವ್ರ ಚಾನಲ್ದಿಂದ ನಮ್ಮ ವಿಡಿಯೋಗಳು ಭಾಳ ವೈರಲ್ ಆದವು.
ಭಾಳ ವೈರಲ್ ಇಲ್ರಿ.
ಹೌದ್ರಿ. ಇನ್ನೊಂದು ಪುಣ್ಯ ಏನಪ್ಪಾ ಅಂದ್ರಿ, ಜಗತ್ತಿನಾಗ ನಮ್ಮ ಊರ್ ಜನನು ನಮಗ್ ಹಾಡ್ಲಿಕ್ಕೆ ಸಪೋರ್ಟ್ ಮಾಡ್ರಿ, ಸಿಕ್ಕಾಪಟ್ಟೆ ಸಪೋರ್ಟ್ ಕೊಡ್ತಾರೆ ಜನ.
ಹಾಂ ಹಾಂ ರೀ. ಇಲ್ಲಿ ಊರಾಗಿನವರು ಕೂಡ.
ಹೌದ್ರಿ. ಆ ಇಲ್ಲಿ ನಮ್ಮ ಊರ್ ಮನುಷ್ಯನೇ ಒಂದ್ ಹಾಡ್ಲಕತ್ತಾನಪ್ಪ ಅಂತಂದ್ರ ನಾವ್ ಯಾವ್ದ್ ಮ್ಯಾಳ ಕೇಳ್ತೀವಿ ಅದನ್ನೇ ನಮ್ ಬಾಜು ಹಾಕಿ ಆ ಹಾಡ್ಕಿ ಹಚ್ತಾರೆ. ಇಲ್ಲಿ ತಕನು ಬೇಲೂರನ್ನ ಮ್ಯಾಳ ಒಂದ್ ಮ್ಯಾಳ ಇರ್ತದ್ರಿ.
ಹಾಂ ರೀ.
ಏನೇ ಕಾರ್ಯಕ್ರಮ ಇದ್ರು ಹಾಡ್ಕಿ ಅನ್ನಂತ ಒಂದ್ ಅಲ್ಲಿ ವಿಶೇಷತೆ ಬತ್ತಪ್ಪ ಅಂದ್ರ ಒಂದ್ ಬೇಲೂರ್ ಮೇಳ, ಒಂದ್ ಮೇಳ ನಮ್ದು,
ಹಾಂ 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 ರೀ. ಈಗ ಈಗ ಸದ್ಯ ಈಗ ಯಾವುದು ಹೊರಗಿನ ಮ್ಯಾಳ ಒಂದೇ ಇರ್ತದ ರೀ ನಿಮ್ಮ ಜೋಡಿ ರೀ.
ಒಂದ್ ಮ್ಯಾಳ್ರಿ, ಒಂದ್ ಮ್ಯಾಳ ನಮ್ದ್ರಿ.
ಹಾಂ ಹಾಂ ರೀ.
ಹಿಂಗ ಒಟ್ಟ ಊರ್ ಜನನ ನಮಗ ಬಾಳ ಎತ್ತಿ ಹಿಡ್ದಾರ್ರಿ. ಇನ್ನೊಂದು ನಮ್ಮಲ್ಲಿ ಹಾಲ್ ಮತ್ತ ಸಮಾಜ ಬಾಳ ಕಮ್ಮಿ.
ಕಡಿಮೆ ರೀ.
ಹೌದ್ರಿ. ಈಗ ಒಟ್ಟೆ ನಮ್ಮಲ್ಲಿ ಹಾಲ್ ಮತ ಸಮಾಜ ಒಂದ್ ಇಪ್ಪತ್ ಮನಿ ಇರ್ಬೋದಂದ್ರೆ ಎಲ್ಲರೂ ಹೊಲ್ದಾಗ ಇರ್ತಾರ್ರಿ.
ಹಾಂ ಹಾಂ ಹಾಂ.
ಇಲ್ಲಿ ನಾವು ಊರದಿಂದ ಹೋಗುದು ಒಬ್ರು. ಎಲ್ಲ ನಮಗ ಇಡೀ ನಮ್ಮ ಸಂಘಟನೆ, ನಮ್ಮ ಸಂಘ ಇರುವುದೆಲ್ಲ ಇದೆ ನಮ್ಮ ವಿಜಯಪುರ ಲಿಂಗಾಯತ್ ಅಲ್ರಿ, ಗಾಣಿಗೆರ್ರಿ.
ಅಂದ್ರೆ ಈಗ ನೀವು ಪಂಚಮಸಾಲಿ ಲಿಂಗಾಯತ ಗಾಣಿಗರ್ ಅಂದ್ರೆ ವೀರಶೈವ ರೀ.
ಹೌದ್ರಿ. ನಾವು ಇದ್ ಲಿಂಗಾಯತ ಧರ್ಮದೊಳಗೆ ಇದು ಗಾಣಿಗ ಸಮಾಜತೆ ಬರ್ತದ್ರಿ.
ಹಾಂ, ಗಾಣಿಗ.
ಹೌದು.
ಹಾಂ ಹಾಂ ರೀ. ಅದೇ ರೀ ನಮ್ಮ ಗೌಡ್ರ ಇವರೆಲ್ಲ ಒಂದೇ ಒಂದೇ ಇದ್ರಾಗ ಬರ್ತದ್ರಿ.
ಹಾ ರೀ, ಹೌದ್ರಿ, ಹೌದ್ರಿ. ಸೊನ್ಯಾಳ ಗೌಡ್ರ ಐತಿ, ನಮ್ಮ ಗೊರ್ನಾಳ ಬಸವಣ್ಣ ಅವರು, ಹಿಂಗೆಲ್ಲ ನಾವು ಹಾ ಇದೊಂದು ಸಮಾಜ ರೀ ಮಾಡ್ತೇವ್ರಿ.
ಈ ನಮ್ಮ ಬಸವಣ್ಣ. ಹಾಂ ಹಾಂ, ಒಂದೇ ಇದ್ರಾಗ ಬರ್ತದ್ರಿ. ಮತ್ತೊಂದು ವಿಷಯ ಏನಂತಂದ್ರೆ, ಈಗ ಎಲ್ಲಾರು ಅವ್ರು ಮೊದಲಿಂದ ಹಾಡ್ಕೊಂತ ಬಂದಾರು.
ಹಾ ರೀ.
ಅವಾಗ ಒಂದ್ ಅದು ಪದ್ಧತಿ ಇತ್ರಿ.
ಹೌದ್ರಿ.
ಏನಂತೇಳಿ ಅವಾಗ ಹಾಲ್ ಮತ ಧರ್ಮ, ಆ ಧರ್ಮ ಈ ಧರ್ಮ ಮೊದಲು ಇಲ್ಲಾಗಿತ್ರಿ.
ಹೌದ್ರಿ.
ನಾವ್ ಯಾರ ಜಾತಿಯವ್ರು ಅನ್ನೋದು ನಮಗೂ ಮೊದಲು ಗೊತ್ತಿದ್ರಿಕಿಲ್ರಿ.
ಹೌದ್ರಿ. ಹೌದ್ರಿ.
ಈಗೆಲ್ಲ ಜಾತಿ ಭಾಳ ಡಿಪೆಂಡ್ ಆಗಿಬಿಟ್ಟದ್ರಿ. ಈಗ ನಾವು ಈ ಜಾತಿಯವ್ರ, ನೀವು ಈ ಜಾತಿಯವ್ರ ಅನ್ನೋದು ಒಂದು ಬೆಳೆದ್ ಬಿಟ್ಟದ್ರಿ.
ಹೌದ್ರಿ.
ಅವಾಗ ಗೌಡ್ರ ಏನ್ ಮಾಡ್ಯಾರಿ, ಎಲ್ಲಾರು ಕೂಡ ಎಲ್ಲಾ ಹಾಡ್ಕೊಂತ ಹೋಗಿ ಎಲ್ಲಾ ಹಾಡೋದು ಮಾಡಿ ಅವ್ರು ಬೆಳೆದ್ ಬಿಟ್ರಿ ಹಂಗಾರಿ.
ಹೌದ್ ಹೌದ್ ಹೌದ್ರಿ.
ಬಟ್ ಈ ನಿಮ್ಮ ಕಾಲದಾಗ್ರಿ ಇದು ಜಾತಿ ಆದ ಇದ ಅನ್ನೋ ಗೊಮ್ಮಗಾಲ್ಯಾಗ ಕೂಡ ನೀವು ಈ ಲೆಕ್ಕಕ್ಕ ಬೆಳೆದಿರಲ್ರಿ.
ಹಾ ರೀ.
ಅಂದ್ರೆ ಈ ಭಂಡಾರದ ಮ್ಯಾಲ ಮತ್ತ ಈ ಕಂಬಳಿ ಮ್ಯಾಲ ನಿಮಗ್ ಎಷ್ಟು ನಂಬಿಕೆ ಅದ ರೀ ಇದ್ರಾಗ?
ಹಾ ರೀ. ಅಂದ್ರಿ ಹುಟ್ಟಿದ್ ಇನ್ನೊಂದ್ರಾಗಾದ್ರೂ ಬೆಳೆದಿದ್ ಇನ್ನೊಂದ್ರಾಗ್ರಿ.
ಹ್ಮ್. ಹಾ ರೀ.
ಈ ಸದ್ರಿ ಆ ಹೊಟ್ಟಿಲೆ ಹುಟ್ಟಿದ್ದೇನೆ ಬಿಡ್ತಾರ, ಆ ಬೆನ್ನಿಲೆ ಬಿದ್ದಿದ್ದನ್ನ ಸಾಕ್ತಾರ ಅನ್ನೋದಕ್ ಸಾಬೀತ್ ಮಾಡ್ಯಾರ್ರಿ ಜನ ನನ್ಗೆ.
ಹಾ ರೀ.
ಯಾಕಂದ್ರ ಈಗ ಹಾಲ್ ಮತ್ತು ಸಮಾಜ ನನಗ್ ಎಷ್ಟು ಹೊಗಳತಾರ, ಅವ್ರು ಎಷ್ಟು ನಮಗ್ ಪ್ರೀತಿ ತೋರಿಸ್ತಾರ ಅಂದ್ರೆ ಅದನ್ನ ಇವತ್ತು ಮಾತಾಡುವಂತ ಮಾತಲ್ರಿ.
ಹ್ಮ್ ಹ್ಮ್.
ಅದ್ ಎಷ್ಟು ಮಾತಾಡಿದ್ರುನು ಅದಕ್ಕೆ ಅಳತಿ ಇಲ್ರಿ ಇವತ್ತಿನ ಜನ.
ಇಲ್ಲ ಇಲ್ಲ.
ಆ ಇವತ್ತು ಜಗತ್ನಾಗ ನನ್ನ ರಗಡತವ್ಲಿ ಎಷ್ಟೋ ಕಡೆ ಹಾಡ್ಕಿ ಕರೆಸ್ತಾರ, ಭಂಡಾರಗಳು ಕೊಡ್ತಾರ. ಪ್ರತಿಯೊಬ್ಬರು ನಮಗ ಕಂಡಾಪಟ್ಟೆ.